ನೋಡಿ ಸರ್, ಮೇಡಮ್, ಇಲ್ಲಿ ನೋಡಿ ಮೇಡಮ್. ಸರ್, ಇಲ್ಲಿ ನೋಡಿ ಸರ್. ಮೇಡಮ್, ಇಲ್ಲಿ ನೋಡಿ.
ನಮಸ್ಕಾರ ಎಲ್ಲ ನಮ್ಮ ಸ್ನೇಹಿತರು ಮತ್ತು ಮುಳಬಾಗಿಲು ತಾಲೂಕು ಸಾರ್ವಜನಿಕರಿಗೆ. ಈ ದಿನ ಮುಳಬಾಗಿಲು ನಗರದಲ್ಲಿ Tyagaraja colony first main road ಪಕ್ಕದಲ್ಲಿ ಶ್ರೀಕೃಷ್ಣ ಹಾಸ್ಪಿಟಲನ್ನು ಇವತ್ತು ಪ್ರಾರಂಭಿಸ್ತಾ ಇದ್ದಾರೆ. ನಮ್ಮ ಗೋಕುಲ ನಾರಾಯಣ ಸ್ವಾಮಿಯವರು ಅವರ ಒಂದು ನೇತೃತ್ವದಲ್ಲಿ
ಅವರ ಅಳಿಯ ಮತ್ತು ಮಗಳು.
ಹಳೆಯ ಗಿರೀಶ್ ಕುಮಾರ್ ಮತ್ತು ಮಗಳಾದಂಥ ಅವರು ಹರ್ಷಿತಾ ಅವರು ಇಲ್ಲಿ ತ್ಯಾಗರಾಜ ಕಾಲನಿ ಹೆಮ್ಮೆಯತ್ತ ಚಂದ್ರಶೇಖರ್ ರೆಡ್ಡಿ ಅವರ ಬಿಲ್ಡಿಂಗ್ನಲ್ಲಿ ಹೊಸದಾಗಿ ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ದಾರೆ.
ಸರ್
ಇಲ್ಲಿ ನಮ್ಮ ಮುಳಬಾಗಿಲು ಸಾರ್ವಜನಿಕರು ಬಂದು ಎಲ್ಲ ಈ ಹಾಸ್ಪಿಟ್ಲ್ ಎಲ್ಲ ಸೌಕರ್ಯ ಚೆನ್ನಾಗಿದೆ, ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ.
ಸರ್ ಇಲ್ಲೇ ಮನೆ ಹತ್ರ ಇರ್ತೀನಿ ಸರ್.
ಅದರಿಂದ ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಮೀಟ್ ಮಾಡಿ ನಮ್ಮ ಡಾಕ್ಟರ್ಗಳ ಹತ್ರ ಒಂದು ಪ್ರಿಸ್ಕ್ರಿಪ್ಟ್ ತಗೊಂಡು ಟ್ರೀಟ್ಮೆಂಟ್ ತಗೊಂಡು ಚೆನ್ನಾಗಿ ಸಂತೋಷವಾಗಿರಬೇಕು ಅಂತ ನಾನೆಲ್ಲರಲ್ಲಿ ಆಶೀರ್ವಾದ.
ಪರವಾಗಿಲ್ಲ.
ನಮ್ಮ ಆತ್ಮೀಯರು ಸ್ನೇಹಿತರಾಗಿರ್ತಕ್ಕಂಥ ಗೋಕುಲ ನಾರಾಯಣ ಸ್ವಾಮಿಯವರು ಅವರ ಅಳಿಯ ಮತ್ತು ಮಗಳು ಇಬ್ಬರು ಸೇರಿ ಕೃಷ್ಣ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಮುಳಬಾಗಿಲು ಜನತೆ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಚಲಪತಿ
ಅದೇ ರೀತಿಯಲ್ಲಿ ಈ ಆಸ್ಪತ್ರೆ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗಲಿ ಮತ್ತು ಸಾರ್ವಜನಿಕರ ಜೀವನದಲ್ಲಿ ಸುಖಮಯವಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರಿಗೆ ಶುಭ ಹಾರೈಸಿ ಈ ಆಸ್ಪತ್ರೆಗೆ ಎಲ್ಲ ರೀತಿಯಾದಂಥ ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಶುಭ ಹಾರೈಸಿ ಅವರಿಗೆ ಧನ್ಯವಾದಗಳು ತಿಳಿಸ್ತೀನಿ.
ನಮ್ಮ ನೆಂಟರು ಹಾಗೂ ಹಿತೈಷಿಗಳಾಗಿರ್ತಕ್ಕಂಥ ಶ್ರೀ ಗೋಕುಲ ನಾರಾಯಣ ಸ್ವಾಮಿಯವರು ಕೋಲಾರದಲ್ಲಿ ಎಲ್ಲರಿಗೂ ಚಿರಪರಿಚಿತರು, ಇಡೀ ಸ್ಟೇಟಲ್ಲೇ ಚಿರಪರಿಚಿತರು. ಈಗ ನಮ್ಮ ಮುಳಬಾಗಿಲಿನಲ್ಲಿ ಕೃಷ್ಣ ಕ್ಲಿನಿಕ್ ಅಂತ ಅವರ ಮಗಳು ಮತ್ತು ಅವರ ಅಳಿಯಂದಿರು ಸೇರಿ ಈ ನಮ್ಮ ತ್ಯಾಗರಾಜ್ ಕಾಲೋನಿಯಲ್ಲಿ ಓಪನ್ ಮಾಡಿರ್ತಾರೆ. ಈ ಒಂದು ಡೇ ಕೇರ್ ಅಂದರೆ ಆರೋಗ್ಯ ಯಾವಾಗ ಬೇಕಾಗಿದ್ರು ಬೇಕಾಗತ್ತೆ. ಅವರು ಯಾವುದೇ ಒಂದು ಸಮಯಕ್ಕೂ ಸಹ ಹಾಜರಿರ್ತಾರೆ. ನಮ್ಮ ಮುಳಬಾಗಲ್ ತಾಲೂಕಿನ ಜನಸಂಖ್ಯೆ ಎಲ್ಲರೂ ಸಹ ಈ ಒಂದು ಹಾಸ್ಪಿಟ್ಲಿಗೆ ಬಂದು ಇದರದ ಸೌಕರ್ಯವನ್ನು ಪಡಿಬೇಕಾಗಿ ಅವರಿಗೆ ಎಲ್ಲರಲ್ಲೂ ವಿನಂತಿಸುತ್ತಾ, ಹಾಗೂ ಈ ಒಂದು ಹಾಸ್ಪಿಟ್ಲ್ ಮುಂದಕ್ಕೆ ಅತಿ ಹೆಚ್ಚಿಗೆ ಡೆವಲಪ್ ಆಗಿ ಜನರಿಗೆ ಸೇವೆಯನ್ನು ಮಾಡ್ತಾರೆ ಅಂತೇಳಿ ನಂಬುತ್ತಾ, ಅವ್ರಿಗೆ ದೇವರು ಆ ಕೃಷ್ಣ ಭಗವಾನನು ಎಲ್ಲನೂ ಆಶೀರ್ವಾದ ಮಾಡಲಿ ಅಂತೇಳಿ ಬೇಡುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮುಳಬಾಗಿಲು ಜನತೆಗೆ ಈ ದಿನ ನಮ್ಮ ಗೋಕುಲ ನಾರಾಯಣಸ್ವಾಮಿಯವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಳ್ಳುತ್ತಿರುವ ಶ್ರೀಕೃಷ್ಣ ಕ್ಲಿನಿಕ್ ಇದೇ ನಮ್ಮ ತ್ಯಾಗರಾಜ್ ಕಾಲೋನಿಯಲ್ಲಿ ನೂತನವಾಗಿ ಆರಂಭಗೊಳ್ಳುತ್ತಿದ್ದು, ಇವರಿಗೆ ಆ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಇನ್ನೂ ಹೆಚ್ಚಿನ ಇಂತಹ ಸೇವೆಗಳನ್ನು ಮಾಡಲು ಇನ್ನೂ ಹೆಚ್ಚಿನ ಆಯುಷು, ಆರೋಗ್ಯ, ಯಶಸ್ಸನ್ನು ನೀಡಲಿ ಎಂದು ಎಲ್ಲರ ಪರವಾಗಿ ಬೇಡುತ್ತಿದ್ದೇನೆ.
ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಿಗೂ ವಿಜಯದಶಮಿಯ ಶುಭಾಶಯಗಳು, ಗಾಂಧಿ ಜಯಂತಿಯ ಶುಭಾಶಯಗಳು. ಈ ದಿವಸ ಮುಳಬಾಗಿಲು ನಗರದಲ್ಲಿ ತ್ಯಾಗರಾಜ ಕಾಲೋನಿ, ಆದರ್ಶ ಕಾಲೇಜ್ ರಸ್ತೆಯಲ್ಲಿ ಶ್ರೀ ಕೃಷ್ಣ ಆಸ್ಪತ್ರೆಯನ್ನು ನೂತನವಾಗಿ ಪ್ರಾರಂಭಿಸಿರುತ್ತೇವೆ. ಈ ಒಂದು ಆಸ್ಪತ್ರೆಯಲ್ಲಿ ನನ್ನ ಅಳಿಯನಾದ ಡಾಕ್ಟರ್ ಗಿರೀಶ್ ಕುಮಾರ್ ಮತ್ತು ನನ್ನ ಮಗಳಾದ ಹರ್ಷಿತಾ ಇವರುಗಳನ್ನೊಳಗೊಂಡಂತೆ ಈ ಮುಳಬಾಗಿಲು ತಾಲೂಕಿನ ಜನತೆಯ ಸೇವೆಗೋಸ್ಕರ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿರುತ್ತೇವೆ. ಇದರಲ್ಲಿ ಎಲ್ಲ ವಿಧವಾದಂಥ ರೋಗ ರುಜಿನಗಳಿಗೆ ಎಲ್ಲ ಪರಿಹಾರವನ್ನು ಇಲ್ಲಿ ಸಿಗುತ್ತದೆ. ಅದರಿಂದ ಎಲ್ಲ ತಾಲೂಕಿನ ಎಲ್ಲ ಬಂಧುಗಳು ಮತ್ತು ಇತರೆ ನಾಗರಿಕರು ಎಲ್ಲರೂ ಈ ಸೇವೆಗಳನ್ನು ಸದುಪಯೋಗ ಪಡಿಸ್ಕೋಬೇಕಾಗಿ ಮನವಿ ಮಾಡಿಕೊಳ್ತೇನೆ.
నువ్వు జాಸ್ತಿ ಇಟ್ಟು.